ಏ ಚಿನ್ನಿ, ಏನು ನೀನು ಆನ ನಗ್ತಾ ಇರೋದು ನೀನು ಬಂಗಾರಿ? ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ಯಾ ಹೊಸ ಬಟ್ಟೆ ಹಾಕೊಂಡು. ಓನ ಬಂಗಾರಿ, ಇವತ್ತು ಪಪ್ಪ ಬರ್ತಾರೆ, ನಿಮ್ಮ ಅಪ್ಪ ಬರ್ತಾರೆ, ನೀನ ಎಚ್ಚೆತ್ತಾರೆ ಕಣು. ಹ್ಞೂ ಕಣ ಮುದ್ದ. ಅಳ್ಬಾರ್ದು ಅಳ್ಬಾರ್ದು, ಯಾಕೆ ಅಳೋದು ಪಾಪು? ಸುಮ್ ಸುಮ್ಮನೆ ಯಾಕೋ ಅಳೋದು? ಹಂಗಲ್ಲ ಅಳಬಾರ್ದಲ್ವೇ? ಇವತ್ತು ಅಪ್ಪಾಜಿ ಬರ್ತಾರೆ ಕಣ್ಲಾ, ನೀನು ಎಚ್ಚಂಡು ಹೋಗಕ್ಕೆ. ಚುಮ್ಮಿಡ ನೀನು, ಚುಮ್ಮಿಡ ನೀನು, ಚುಮ್ಮಿಲ್ಲ ಅಂದ್ರೆ ನೋಡಿ ಈಗ ಅಪ್ಪಾಜಿ ಜೊತೆ ನಿನ್ನ ಕಳಿಸ್ಬಿಡ್ತೀನಿ. ಅಪ್ಪಾಜಿ ಬರ್ತದೆ ಇವತ್ತು. ಅಪ್ಪಾಜಿ ತಂದ್ಕೊಟ್ಟಿರೋ ಬಟ್ಟೆ ಹಾಕೊಂಡಿದ್ದಲ್ವಾ, ಅವ್ರಿಗೆ ತೋರಿಸ್ಬಾರ್ದೆ? ನಮ್ಮ ಪಾಪ ಎಷ್ಟು ಚೆನ್ನಾಗವನೆ ಅಂತ ಬಂದು ನೋಡುತ್ತೆ ಪಪ್ಪ. ಹಂಗೆಯ ನಿಮ್ಮ ಅತ್ತೆ ಬರ್ತಾಳೆ, ಅತ್ತೆ ನೀನು ಎಚ್ಚತ್ತಾಳೆ, ಅತ್ತೆ ಬರ್ತಾಳೆ ಕಣಪ್ಪ. ಜಾನು ಅತ್ತೆ ಬರ್ತಾಳೆ, ಅಜ್ಜಿ ಬರ್ತಾರೆ, ತಾತ ಬರ್ತಾರೆ, ಅಪ್ಪಾಜಿ ಬರ್ತಾರೆ, ಎಲ್ಲ ಬರ್ತಾರೆ ಕಣಪ್ಪ. ಅಷ್ಟಕ್ಕೆ ನೀನು ಚಿನ್ನಿ ಆಗಿರ್ಬೇಕು. ಒಂದು ಸ್ವಲ್ಪ ಹೊತ್ತು ಪಾಚಂಡು ಎದ್ಬಿಡು ಬಂಗಾರಿ, ಆಮೇಲೆ ಎಲ್ಲಾರು ಬಂತಂದ್ರೆ ನೀನು ಪಾಚಡಕ್ಕೆ ಆಗಕ್ಕಿಲ್ಲ. ಅಲ್ಲೆಷ್ಟಲ್ಲಿ ಮಲ್ಕೊಬಿಡಪ್ಪ ನೀನು, ಒಂದು ಸ್ವಲ್ಪ ಹೊತ್ತು ಮಲ್ಕೊಂಡಿದ್ದಾಳಪ್ಪ, ಇಲ್ಲಾಂದ್ರೆ ಅಳ್ತಾನೇ ಇರ್ತೀಯ. ಪಾಚಡಪ್ಪ ಬಂಗಾರ. ಪಾಚೋಳು ನನ್ ಮುದ್ದು ಕಂದ, ದೂರಿ ದೂರಿ. ವಾ ಮಗ ಸುಷ್ಮಾ ಇಲ್ಲೇ ಅವಳೆ. ಮಗ ಸುಷ್ಮಾ, ಸುಷ್ಮಾ. ವಾ ಬಾರ್ಕೊಂಡಜ್ಜಿ, ಇದ್ಯಾಕೆ ಬಾಗ್ಲಲ್ಲೇ ನಿಂತಿದ್ದಿ? ಬಾ ಒಳಕ್ಕೆ. ಹಾ ಮುಖಣವ, ಇದ್ಯಾಕವ ಕೋಣೆ ಹಾಕಿಲ್ದಿರಿ ಇಲ್ಲಿದ್ದಿ? ಏ ಅದೇ ಕಣ್ಗುಂಡಜ್ಜಿ, ಇನ್ನೇನು ಇವರೆಲ್ಲ ಬರ್ತಾರಲ್ಲ, ಅದಕ್ಕೆ ಏನು ಹೋಗಿ ಮನೆ ಕಳೋದು, ಅವರೆಲ್ಲ ಬಂದಾಗ ಮನೆ ಕಣಿದ್ರೆ ಸರಿಗಿರಲ್ಲ ಅಂದ್ಬಿಟ್ಟು ಇಲ್ಲೇ ಇವನಿ ಅವ ಹೇಳ್ತು, ಇವ್ರು ಬಂದ ತಕ್ಷಣ ಪೂಜೆ ಎಲ್ಲ ಮಾಡ್ಬೇಕಂತೆ, ಅದಕ್ಕೆಯ ಇಲ್ಲೇ ಇವನಿ ಕಣ್ಗುಂಡಜ್ಜಿ. ಹ್ಞೂ ಹೌದಲ್ವೇ? ಸರ್ ಬಿಡವ. ಮಗ ಇನ್ನೂ ಮಲ್ಕೊಂಡಿಲ್ವೇನವ? ಇಲ್ಲ ಕಣ್ಗುಂಡಜ್ಜಿ, ಇನ್ನೂ ಮಲ್ಕೊಂಡಿಲ್ಲ ಇವನು. ಅದಕ್ಕೆ ಅವರೆಲ್ಲ ಬರೋ ಮುಂಚೆ ಒಂದು ಸ್ವಲ್ಪ ಹೊತ್ತು ಮಲ್ಕೊಂಡು ಎದ್ದೊಳ್ಳಿ, ಇನ್ನೆಲ್ಲಾರು ಬಂದ್ರೆ ಎತ್ಕೋತಾರಲ್ಲ, ಇನ್ನು ಮನಿಕೊಳ್ಳಲ್ಲ, ಇನ್ನು ಆಟ ಮಾಡ್ತಾನೆ ಅಂದ್ಬಿಟ್ಟು ಮನಗಿಸ್ತಿದ್ದೀನಿ, ಮನಿಕತಾನೇ ಇಲ್ಲ ಇವನು. ನೋಡು ಆಟ ಆಡ್ಕೊಂಡೇ ಅವನೇ, ಮನಿಕಂತಾನೇ ಇಲ್ಲ. ಓ ಗುಂಡವ ಬಂದ? ಹೂಕನ್ಸ ಅಂತ ಸ್ನಾನ ಮಾಡ್ಕೊಂಡು ಬಂದೆ. ಸರ್ ಬಿಡಂಗ್ರೆ. ಎಲ್ಲಿ ಲಕ್ಷ್ಮಕ್ಕಯ್ಯ ಮಕ್ಕಳನ್ನು ಬಂದೇ ಇಲ್ಲ? ಬರ್ತಾರ ಕಣವ, ಮಕ್ಳಿಗೆ ನೀರು ಇತ್ತಾವಳೆ, ನೀರು ಇಟ್ಬಿಟ್ಟು ಅವಳು ಒಯ್ಕ ಬರ್ತಾಳಂತೆ, ನೀನು ಹೋಗಿರತ್ತೆ ಅಂತ ಅಂದ್ಲು, ಅದಕ್ಕೆ ಬಂದೆ ನಾನು. ಏನಾದ್ರು ಮಾಡ್ಬೇಕೇನವ? ಅದಕ್ಕೆ ಬಂದೆ ಬಿರ್ನೆ ನಾನು ನೀರು ಇಟ್ಕೊಂಡು ನಿಂಗಸಿ ಸಹಾಯ ಆದ್ರೂ ಮಾಡಮ್ಮ ಅಂದ್ಬಿಟ್ಟು ಬಂದೆ ಕಣವ. ಏ ಬೇಡ ಕಣ್ ತಕೋ, ಅಡುಗೆ ಎಲ್ಲ ಆಗದೆ. ಆವಾಗ ಲಕ್ಷ್ಮಕ್ಕಯ್ಯ ಬಂದಿತ್ತಲ್ಲ, ಇಬ್ರು ಸೇರ್ಕೊಂಡು ಎಲ್ಲ ಮಾಡಿಕ್ಕಿವಿ. ಏನೂ ಇಲ್ಲ ಮಾಡೋಂಥದ್ದು ಇನ್ನೇನು ಇಲ್ಲ. ಇನ್ನೇನು ಬರ್ತಾರಂತ ಅಳಿಯಂದ್ರು ಫೋನ್ ಮಾಡಿದ್ರು ಅವಾಗೆ, ಬಿಟ್ಟಿದೀವಿ ಅಂತ, ಇನ್ನೇನು ಬರ್ತಾರೆ. ಅದಕ್ಕೆ ಕಾಯ್ತಾ ಇದ್ವಿ ಅಷ್ಟೇ. ಇನ್ನ ಮಗ ಮಲ್ಕೊಳ್ಳಿವೇನೆ ಸುಷ್ಮಾ?
ಹ್ಞೂ, ಇನ್ನೂ ಇಲ್ಲ ಕಣವ. ಇವನು ಇನ್ನೂ ಯಾಕೋ ಇವತ್ತು ಮನೆ ಕಂಡ ಇಲ್ಲ ನೋಡು, ಎದ್ದೇ ಅವನೇ. ಹ್ಞೂ, ಇನ್ನು ಎಲ್ಲಿ ಮಲ್ಕೊಂಡನ ಅವತ್ತು ನೋಡ್ಕ ಅವನು. ಹ್ಞೂ, ಅವ್ರ ಅಪ್ಪಾಜಿ ಬರ್ತದಲ್ಲ, ನೆಂಟರು ಬರ್ತಾರೆ ಅಂತ ಕಾಯ್ತಾವನೆ ಅಣ್ಣಯ್ಯ. ಹ್ಞೂ, ಅವ್ರ ಅಜ್ಜಿ, ಅವ್ರ ಅತ್ತೆ, ಅವ್ರ ಅಪ್ಪಾಜಿ ಎಲ್ಲ ಬರ್ತಾರಲ್ಲ, ಅದಕ್ಕೆ ಎದ್ದೇ ಇರೋದು. ಹ್ಞೂ, ಅಲ್ವನ್ ಗುಂಡವ? ಹ್ಞೂ ಕಣ್ಸ ಅಂತ. ಹ್ಞೂ, ಅದಕ್ಕೆ ಎದ್ದೇ ಇರೋದು ಇವನು. ಅಲ್ಲ, ಆಟೊಂದು ಬಿಸಿ ಬಿಸಿ ನೀರು ಚೆನ್ನಾಗಿ ತಟ್ಟಿ ಅಷ್ಟೊಂದು ನೀರು ಇದ್ದೀವಿ. ನೋಡು, ಮನೆ ಕಳ್ದಿರ ಎದ್ದವನಲ್ಲ ಇವನು. ನಾನು ಹೋದಾಗಿಂದ ನೀರು ಕೊಟ್ಟು ಹೋದಾಗಿಂದ ಮಲಗೇ ಇಲ್ವೇ? ಇಲ್ಲ ಕಣ್ಗುಂಡಜ್ಜಿ, ನೀನ್ ನೀರು ಕೊಟ್ಬಿಟ್ಟು ಹೋದಾಗಿಂದ ಮನೆ ಕಂಡೇ ಇಲ್ಲ ಅವನು, ಎದ್ದೆ ಅವನೇ ಇವತ್ತು. ಹ್ಮ್, ನೀರು ಇದ್ ಕೊಟ್ಟಿದ ತಕ್ಷಣ ಮಲ್ಕೊಳ್ಳೋನು ದಿನ್ವಾ. ಹ್ಮ್, ಇವತ್ತು ಎದ್ದೆ ಅವನೇ ನೋಡು.
ಅತ್ತೆ.
ಓ, ಅಳಿಯಂದ್ರು ಬಂದ್ರು. ಅಳಿಯಂದ್ರೆ ಬರ್ರಿ, ಈಗ ಬಂದ್ರ? ಬರ್ರಿ ಎಲ್ಲ ಬರ್ರಿ. ಎಲ್ಲಿ ಅವ್ವ, ನಿಮ್ ತಂಗಿ ಎಲ್ಲ ಎಲ್ಲಿ?
ಬರ್ತಾ ಇದ್ದಾರೆ ಅತ್ತೆ.
ಓ ಮಗ ಜಾನು, ಚೆನ್ನಾಗಿದ್ಯೇನವ? ಬಾರವ್ವ ಬಾ. ಹ್ಞೂ ಆಂಟಿ, ಚೆನ್ನಾಗಿದ್ದೀನಿ. ನೀವು ಚೆನ್ನಾಗಿದ್ದೀರಾ? ಉಕ್ಕಣವ, ನಾವು ಚೆನ್ನಾಗಿದ್ದೀವಿ. ಬಾರವ್ವ ಬಾ. ಎಲ್ಲವ ಅವ್ವ ಎಲ್ಲಿ? ಬರ್ತಾ ಇದ್ದಾರೆ ಆಂಟಿ, ಹಿಂದೆ ಕಾರಲ್ಲಿ ಇದ್ದಾರೆ. ನಮ್ಮ ಸಾನು ಜೊತೆ ಬರ್ತಾ ಇದ್ದಾರೆ. ಓ ಹೌದೇ, ಬಾರವ್ವ ಬಾ, ಕೂತ್ಕೋ ಬಾ. ಹಾ ಸರಿ. ಓ ಬಿಗ್ರೆ, ಬನ್ನಿ ಬನ್ನಿ. ಬಾರವ್ವ ಮಗ ಬಾ, ಚೆನ್ನಾಗಿದ್ದೇನವ್ವ? ಹ್ಞೂ ಆಂಟಿ, ಚೆನ್ನಾಗಿದ್ದೀನಿ. ಪರ್ವತಕ, ಇದ್ಯಾಕೆ ಅಲ್ಲೇ ನಿಂತಿದ್ದೀರಿ? ಬರ್ರಿ ಒಳಕ್ಕೆ ಬರ್ರಿ. ಹಾ ನಡಿಸ ಅಂತ, ಇವಳು ನಮ್ಮ ಅಣ್ಣನ ಮಗಳು, ಸಾನ್ವಿ ಅಂತ. ಹ್ಞೂ, ಗೊತ್ತಾಯ್ತು ಕಣಕ್ಕಯ್ಯ. ಹ್ಞೂ, ಸುಷ್ಮಾ ಹೇಳಿದ್ಲು. ಬಾರವ್ವ ಬರ್ರಿ ಬರ್ರಿ, ಎಲ್ಲ ಕುತ್ಕೊ ಬರ್ರಿ. ಬಾರಕ್ಕಯ್ಯ. ಅತ್ತೆವ ಸಣ್ಣಾಕಿದ್ದೀರಾ? ಜಾನು ಸಣ್ಣಾಕಿದ್ದೀನವ? ಹ್ಞೂ ಕಣವ, ನಾವು ಸಣ್ಣಾಕಿದ್ದೀವಿ. ನೀವು ಸಣ್ಣಾಕಿದ್ಯಾ? ಹ್ಞೂ ಅತ್ತೆವ, ನಾವು ಸಣ್ಣಾಕಿದ್ದೀವಿ. ಯಾಕೆ ಇನ್ನು ಮಗ ಮಲಗಿಲ್ವೇ? ಇಲ್ಲ ಅತ್ತೆವ, ನಿನ್ನೂ ಮಲಗಿಲ್ಲ ಇವನು. ಇಷ್ಟೊತ್ತಿಗೆಲ್ಲ ಮನಿಕೋಬೇಕಿತ್ತು, ಆದ್ರೆ ಇವತ್ತು ಯಾಕೋ ನೀವೆಲ್ಲ ಬರ್ತೀರ ಅಂತೇಳಿ ಮನಿಕಿಲ್ಲ. ಜಾನು ಚೆನ್ನಾಗಿದ್ಯೇನವ? ಯಾವಾಗ ಬಂದೆ? ಹ್ಞೂ ಚೆನ್ನಾಗಿದ್ದೀನಿ. ನಾನಾಗ್ಲೇ ಒಂದು ವಾರ ಆಯ್ತು ಬಂದು.
ಸುಷ್ಮಾ, ಇವಳು ನಮ್ಮ ಅತ್ತೆ ಮಗಳು ಸಾನ್ವಿ ಅಂತ. ನಮ್ಮಮ್ಮ ಇದ್ದಾರಲ್ಲ, ಅವ್ರ ಅಣ್ಣನ ಮಗಳು. ಸಾನು, ಇವಳೇ ನನ್ನ ಹೆಂಡತಿ ಸುಷ್ಮಾ. ನೀನು ನೋಡಿರ್ಲಿಲ್ವಲ್ಲ, ನೋಡು.
ಹಾಯ್ ಸುಷ್ಮಾ. ಹಾಯ್ ಸಾನ್ವಿ ಅವರೇ, ಚೆನ್ನಾಗಿದ್ದೀರಾ? ಹ್ಞೂ ಸುಷ್ಮಾ, ನಾನು ಚೆನ್ನಾಗಿದ್ದೀನಿ. ಇಲ್ಲಿ ಪಾಪುನ್ ಕೊಡು, ಎತ್ಕೊಂತೀನಿ. ಏನ್ ಮಾಡ್ತಿದ್ದಾನೆ? ಏ ಕಳ್ಳ, ಬಾರೋ. ಸುಷ್ಮಾ, ನಿಮ್ಮ ಯಜಮಾನ್ರು ಯಾವಾಗಲೂ ನಿನ್ನ ಬಗ್ಗೆನೇ ಮಾತಾಡ್ತಿರ್ತಾರಮ್ಮ. <laughs> ಯಾವಾಗೂ ನಮ್ಮ ಸುಷ್ಮಾ ಹಾ ಕಾಫಿ ಮಾಡ್ತಾಳೆ, ಹೀ ಕಾಫಿ ಮಾಡ್ತಾಳೆ, ನೀನು ಮಾಡೋ ಕಾಫಿನ ಯಾರೂ ಮಾಡೋಕ್ಕಾಗಲ್ವಂತೆ. ಆ ಥರನ ನಮ್ಮ ಅತ್ತೆ ಮಗುನ ಇಂಪ್ರೆಸ್ ಮಾಡಿಬಿಟ್ಟಿದ್ಯಾ. <laughs> ಹೌದಾ? <laughs> ಏನಿಲ್ಲ, ಅದು ಯಾಕಂಗಂತಾರೆ ಇವರು. ನಮ್ಮ ಅತ್ತೆವನು ಅಷ್ಟೇ ಚೆನ್ನಾಗಿ ಮಾಡ್ತಾಳೆ ನನಗಿಂತ ಎಲ್ಲ ಅಡುಗೆ ಎಲ್ಲ. ನನಗೆ ಅತ್ತೆವನೇ ಎಲ್ಲ ಹೇಳ್ಕೊಟ್ಟಿದ್ದು.
ನಮ್ಮತ್ತೆ ಅಡುಗೆ ಮಾಡೋದ್ರಲ್ಲಿ ಎಕ್ಸ್ಪರ್ಟ್ ಬಿಡು. ಸರಿ ಕೊಡು ಪಾಪುನ, ನಾನು ಎತ್ಕೊಂತೀನಿ. ಸಾನು ಬೇಡ ಕಣವ, ಇನ್ನೂ ಎಳೆ ಮಗ, ಕೈಗೆ ಸಿಗಕ್ಕಿಲ್ಲ, ಕತ್ ನಿಂತಿರಕ್ಕಿಲ್ಲ ಕಣವ, ತಲೆ ನಿಂತಿರಕ್ಕಿಲ್ಲ, ಎತ್ಕೋಬೇಡ, ಹಂಗೆ ನೋಡು. ನಿಂಗಿನ್ನೂ ಅಭ್ಯಾಸ ಇಲ್ಲ ಕಣವ, ಹೊಸಿ ದೊಡ್ಡನಾಗ್ಲಿ ಆಮೇಲೆ ಎತ್ಕೊಳ್ಳುವಂತೆ. ನಮ್ಮ ಮನೆಗೆ ಬರ್ತಾಳಲ್ಲ ಸುಷ್ಮಾ, ಅವಾಗ ಎತ್ಕೊಳ್ಳುವಂತೆ, ಇವಾಗ ಬೇಡ ಕಣವ, ಹಂಗೆ ನೋಡು. ಸರಿ ಅತ್ತೆ, ಆಯ್ತು. ಅಯ್ಯೋ, ಇದು ಯಾಕತ್ತೆವ ಹಂಗಂದಿರಿ? ಪಾಪ ಎತ್ಕೊಳ್ಳಿ ಬಿಡಿ, ಹುಷಾರಾಗಿ ಎತ್ಕತ್ತಾಳೆ. ತಗೊಳ್ಳಿ ಸಾನವ್ರೆ, ತಗೊಳ್ಳಿ, ಹುಷಾರಾಗಿ ಎತ್ಕೊಳ್ಳಿ ಅಷ್ಟೇಯ. ಅಯ್ಯೋ ಪರವಾಗಿಲ್ಲ, ನನಗೂ ಎಳೆ ಮಕ್ಳನ್ನ ಎತ್ಕೊಳ್ಳೋಕ್ಕೆ ಭಯನೇ ಆಗುತ್ತೆ, ಅಭ್ಯಾಸ ಇರಲ್ವಲ್ಲ. ಪರವಾಗಿಲ್ಲ ಬಿಡಿ, ಇನ್ನೊಂದು ಸ್ವಲ್ಪ ದಿವಸ ಆದಮೇಲೆ ಸ್ವಲ್ಪ ದೊಡ್ಡವನಾಗ್ತಾನಲ್ಲ, ಅವಾಗ ಎತ್ಕೋತೀನಿ. ಎಲ್ಲೋಗ್ತಾನೆ? ನಮ್ಮ ಅತ್ತೆ ಮನೆಗೆ ತಾನೇ ಬರಬೇಕು, ಅವಾಗ ನಾನೇ ಎತ್ಕೊತೀನಿ, ಆಯಿತಾ? ಸರಿ ಆಯಿತು. ಸರಿ ಸರಿ, ಒತ್ತಾಯ್ತದೆ ಮಗ. ಸುಷ್ಮಾ, ಪೂಜೆ ಎಲ್ಲ ಮಾಡವ, ಎಲ್ಲ ತಯಾರಿ ಮಾಡ್ಕೊಂಡಿದ್ಯಾ ಪೂಜೆಗೆ? ಹ್ಞೂ ಕಣಕ್ಕ, ಎಲ್ಲ ತಯಾರಿ ಆಗದೆ, ನೀವು ಬರಲಿ ಅಂತಾನೆ ಕಾಯ್ತಿದ್ದು ಅಷ್ಟೇಯ. ಸರಿ, ನಾನು ಚೇರ್ ತಂದು ಹಾಕ್ತೀನಿ, ಇರ್ರಿ. ಸುಷ್ಮಾ, ಪಾಪುನ ಜೋಲಿ ಒಳಗೆ ಹಾಕ್ಬಿಡು, ಎದ್ದೊಳವ, ಪೂಜೆ ಮಾಡೋಳಿ ಅಂದ್ರಿಗೆ ಟೈಮ್ ಆಯ್ತದೆ. ಹ್ಞೂ ಕಣವ, ಆಯಿತು. ಮಗ, ಮೊದಲು ಅಳಿಯಂದ್ರಿಗೆ ಕುಂಕುಮ ಇಕ್ಕವ, ಕುಂಕುಮ ಇಕ್ಕಿ ಪೂಜೆ ಮಾಡುವ. ಹ್ಞೂ ಕಣವ, ಆಯಿತು. ಮಗ ಸುಷ್ಮಾ, ಏಳೇಳು ಜನ್ಮಕ್ಕೂ ರಮೇಶಪ್ಪನೇ ನಿನ್ ಗಂಡ ಆಗಬೇಕು ಅಂತ ಕೇಳ್ಕೊಳವ. ಹ್ಞೂ ಕಣವ ಸುಷ್ಮಾ, ಹಂಗೆಯ ದೇವ್ರ ಹತ್ರ ಬೇಡ್ಕೋಬೇಕು, ನಿನ್ ಗಂಡಂಗೆ ಆಯಸ್ಸು ಆರೋಗ್ಯ ಎಲ್ಲ ಕೊಟ್ಟು ಕಾಪಾಡಪ್ಪ ಅಂತ. ಕುಂಕುಮ ಎಲ್ಲ ಇಕ್ಕಿದ್ದಾದ್ಮ್ಯಾಗೆ ಆರತಿ ಮಾಡವ ಈಗ. ಸರಿ ಅತ್ತೆ. ಲೋ ರಮೇಶ, ಬರೀ ಪೂಜೆ ಮಾಡಿಸ್ಕೊಳ್ಳೋದಲ್ಲ ಕಣೋ, ದಕ್ಷಿಣೆನೂ ಹಾಕ್ಬೇಕು. ಏ ಅದೆಲ್ಲ ಎಂಥದ್ದು ಬೇಡ ಬಿಡಿ. ಅಯ್ಯೋ ಸುಷ್ಮಾ ಅವರೇ, ಯಾಕೆ ಬೇಡ ಅಂತೀರಿ? ನೀವು ಪೂಜೆ ಮಾಡಿದಾಗ ಗಂಡ ಏನಾದರೂ ನಿಮಗೆ ಉಡುಗೊರೆ ಕೊಡಬೇಕು ಗೊತ್ತಾ? ಅವಾಗೇನೆ ಅದಕ್ಕೆ ಬೆಲೆ ಇರೋದು. ಸುಮ್ ಸುಮ್ಮನೆ ಎಲ್ಲ ಪೂಜೆ ಮಾಡಿಸ್ಕೋಬಾರ್ದು. ರಮೇಶ, ಕೊಡು ಕೊಡು ನೀನ್ ಹೆಂಡ್ತಿಗೆ.
ಆಯಿತು ಬಿಡೆ ಸಾನು, ಕೊಡ್ತೀನಿ. ಅದಕ್ಕೆ ಯಾಕೆ ನೀನು ಹಿಂಗಾಡ್ತಿದ್ಯಾ? ನನ್ನ ಹೆಂಡ್ತಿಗೆ ನಾನು ಕೊಡದೆ ಬೇರೆ ಯಾರು ಕೊಡ್ತಾರೆ?
ಸರಿ, ಗೊತ್ತಾಯ್ತದೆ, ಊಟ ಮಾಡಿವ್ರಂತೆ ಬರ್ರಿ, ಆಮೇಲೆ ಎಲ್ಲ ಕೊಡಿವ್ರಂತೆ ಅಳಿಯಂದ್ರೆ ಬರ್ರಿ. ಸರಿ ಸರಿ, ನಡೀರಿ ಎಲ್ಲರೂ, ಬಿರ್ನಿ ಬಿರ್ನಿ ಊಟ ಮಾಡಿ ಮನೆಗೆ ಹೋಗುವ, ಗೊತ್ತಾಯ್ತದೆ. ನೋಡಿದ್ರಲ್ಲ ವೀಕ್ಷಕರೇ, ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಹಂಗೆಯೇ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ಕಣ್ ವೀಕ್ಷಕರೇ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.